ಸಮಸ್ತ ವೀಕ್ಷಕರಿಗೂ ನಿಮ್ಮ ಶ್ರೀ ಶಂಕರನಾರಾಯಣ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಎಷ್ಟೋ ಜನಗಳು ನಮಗೆ ಒಂದು Kai Musuku, Kai Maddu, ಕೈ ವಿಷ ಹಾಗೂ ಹೊಟ್ಟೆಯಲ್ಲಿ ಹಾಕುವ ಒಂದು ಮದ್ದು ಅಂತ ಹೇಳಿ ಅದ್ರ ಬಗ್ಗೆ ಏನಾದ್ರು ವಿವರ ಕೊಡಿ ಅಂತೇಳಿ ನಮಗೆ ಕೇಳಿದರು. ಅದರ ಬಗ್ಗೆ ನಾನು ನಮ್ಮ ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹಾಗೂ ಎಲ್ಲ ನಮ್ಮ ಇತಿಹಾಸಗಳನ್ನು ನಾನು ಸಂಪೂರ್ಣ ಒಂದು ಪರಿಶೋಧನೆಗಳನ್ನು ಮಾಡಿ ಹಾಗೂ ಇದು ಎಲ್ಲಿಂದ ಬಂದಿದೆ ಹಾಗೂ ಆಯುರ್ವೇದದ ವಿಧಾನದಲ್ಲೂ ಸಹ ಇದರ ಬಗ್ಗೆ ಉಲ್ಲೇಖ ಇದೆ. ಇದರ ಬಗ್ಗೆ ನಾನು ನಿಮಗೆ ಸೂಕ್ಷ್ಮವಾಗಿ ಹಾಗೂ ಸರಳ ವಿಧಾನದಲ್ಲಿ ನಾನು ತಿಳಿಸ್ಕೊಡ್ತೀನಿ. ವೀಕ್ಷಕರೇ, Kai Maddu, ಕೈ ಮಸುಕು, ಕೈ ವಿಷ ಹಾಗೂ ಸ್ಲೋ ಮೋಷನ್ ಪಾಯ್ಸನ್ ಅಂತಲೂ ಸಹ ಹೇಳ್ತಾರೆ. ಹೊಟ್ಟೆಯಲ್ಲಿ ಹಾಕುವ ಒಂದು ಆಹಾರದಲ್ಲಿ ಬೆರೆಸುವ ಒಂದು ವಿಷ. ಈ ಒಂದು ವಿಷಯದ ಬಗ್ಗೆ ನಿಮಗೆ ನಾನು ಕಂಪ್ಲೀಟಾಗಿ ಹೇಳೋದೇನಂತಂದರೆ, ಈ ಒಂದು Kai Musuku ನಮ್ಮ ಕರ್ನಾಟಕದ ಈ ಮಲೆನಾಡು ಪ್ರದೇಶದಲ್ಲಿ ಬ್ರಿಟಿಷ್ ಅಧಿಕಾರಿಯೊಬ್ಬರು ಈ ಒಂದು ನಮ್ಮ ಒಂದು ಜನಾಂಗದ ಸಂಪೂರ್ಣವಾಗಿ ಯಾವ ಕೆಲಸ ನಡೀತಾ ಇದೆ ಅಂತ ಹೇಳಿ ತಿಳ್ಕೊಳಕ್ಕೋಸ್ಕರ ಬ್ರಿಟಿಷ್ ಅಧಿಕಾರಿ ತಪಾಸಣೆಗೆ ಅಂತ ಬಂದಿರ್ತಾರೆ. ಅಲ್ಲಿರೋ ಒಂದು ಜನಾಂಗದವರು ಯಾವುದೋ ಒಂದು ಅಲೆಮಾರಿಗಳಲ್ಲಾಗಿರ್ಬೋದು, ಇಲ್ಲ ಕಾಡು ಜನಾಂಗದವರಾಗಿರ್ಬೋದು, ಈ ಒಂದು ಜನಾಂಗದವರು ಅವರ ಒಂದು ದಿನ ಮಾತ್ರ ಬ್ರಿಟಿಷ್ ಅಧಿಕಾರಿ ಅಲ್ಲಿ ತಂಗುವ ಒಂದು ಅವಶ್ಯಕತೆ ಇದ್ದೇ ಇರುತ್ತೆ. ಆ ಒಂದು ಸಂದರ್ಭದಲ್ಲಿ ಒಂದು ಊಟದಲ್ಲಿ ಇಲ್ಲ ಒಂದು ಪಾನಕದಲ್ಲಿ ಈ ಒಂದು ಕೈ ಮಸುಕಿನ ಒಂದು ಅಂಶನ ಅವರ ದೇಹದಲ್ಲಿ ಪ್ರವೇಶ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಒಂದು 2 ತಿಂಗಳು ಇಲ್ಲ 3 ತಿಂಗಳು ಆದ ನಂತರ ಆ ಅಧಿಕಾರಿ ಸಾವನ್ನಪ್ಪುತ್ತಾರೆ. ಅಲ್ಲಿಂದ ಇಲ್ಲಿವರೆಗೂ ಆ ಒಂದು ಕೈ ಮಸುಕಿನ ಒಂದು ಪರಿಚಯ ಹೆಚ್ಚು ಹಂಗೆ ಹಬ್ಬುತ್ತಾ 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 ಒಂದು ಕಳ್ಳಕಾಕರಿಗಾಗಿರ್ಬೋದು, ಬ್ರಿಟಿಷ್ ಅಧಿಕಾರಿಗಳಲ್ಲಾಗಿರ್ಬೋದು, ಇದ್ರ ಬಗ್ಗೆ ಪರಿಚಯ ಆಗ್ತಾ ಹೋಗ್ಬಿಡುತ್ತೆ. ಇದೇ ರೀತಿಯಲ್ಲಿ ರಾಜಮನೆತನದವರು ಸಹ ಶತ್ರುಗಳನ್ನ ಸಂಹಾರ ಮಾಡೋಕ್ಕೋಸ್ಕರ ಯಾರಿಗೂ ತಿಳಿಬಾರ್ದು, ಸಾವನ್ನಪ್ಪಿದ್ದು ಯಾರಿಗೂ ತಿಳಿಬಾರ್ದು ಅಂತ ಹೇಳಿ ಈ ಕೈ ಮಸುಕಿನ ವಿದ್ಯೆಯಲ್ಲಿ ಅವರನ್ನ ತೊಂದರೆ ಕೊಡೋಕ್ಕೆ ಪ್ರಾರಂಭ ಮಾಡ್ತಾರೆ. ಇವತ್ತೂ ಸಹ ಈ ಕೈ ಮಸುಕಿನ ಹಾಗೂ ಕೈ ವಿಷ, ಹೊಟ್ಟೆಯಲ್ಲಿ ಹಾಕೋ ಮದ್ದು, ಈ ಒಂದು ವಿಷಯವನ್ನ, ಈ ಒಂದು ವಿಷಯಗಳನ್ನ ಇವತ್ತೂ ಸಹ ಇದೆ. ಅದು ಎಲ್ಲೆಲ್ಲಿ ಇದೆ ಅಂತಂದ್ರೆ ಈ ಮಲೆನಾಡು ಪ್ರದೇಶ, ಈ ಒಂದು ಕಾಡಿನ ಪ್ರದೇಶಗಳಲ್ಲಿ ಹೆಚ್ಚಾಗಿ ಇದು ಪರಿಚಯವಾಗಿದೆ. ಇದು ಚಾಮರಾಜನಗರ ಕಾಡಿನ ಪ್ರದೇಶ ಆಗಿರ್ಬೋದು, ಇಲ್ಲ ತಮಿಳುನಾಡಿನಲ್ಲಿ, ಕೇರಳದಲ್ಲಿ ಹಾಗೂ ಕೊಳ್ಳೇಗಾಲದ ಒಂದು ಕಾಡಿನ ಪ್ರದೇಶಗಳಲ್ಲಾಗಿರ್ಬೋದು, ಇಲ್ಲ ಅತಿ ಹೆಚ್ಚು ಬರೋದಂದ್ರೆ ಮಲೆನಾಡು ಪ್ರದೇಶಗಳಲ್ಲಿ. ಅದು ಯಾಕೆ ಅಂತ ಬರುತ್ತಂದ್ರೆ ಈ ಕಾಡಿನಲ್ಲಿ ಈ ಒಂದು ಮದ್ದು ಮಾಡುವ ಒಂದು ಜೀವಿಗಳು ವಾಸ ಮಾಡ್ತಾ ಇರ್ತವೆ. ಈ ಯಾವ್ದ್ಯಾವ್ದು ಅಂತಂದ್ರೆ ಈ ಊಸರವಳ್ಳಿ, ಹಾಗೂ ಓತಿಕೇತ ಹಾಗೂ ಕಾಡುನ ಸಂಬಂಧಪಟ್ಟ ಈ ಜನ ಇವಾಗ ನಮ್ಮ ನಾಡಿನಲ್ಲಿ ವಾಸ ಮಾಡೋದಲ್ಲ, ಕಾಡಿನಲ್ಲಿ ವಾಸ ಮಾಡೋದ್ರಲ್ಲಿ ಅತಿ ಹೆಚ್ಚು ವಿಷಕಾರಿಗಳಾಗಿರ್ತವೆ. ಇದನ್ನ ಸಂಪೂರ್ಣವಾಗಿ ಅದರ ಬರುವ ಒಂದು ದ್ರವಗಳನ್ನು ಸಂಗ್ರಹ ಮಾಡಿ ಅದನ್ನ ನಮಗೆ ಆಗದೇ ಇರೋ ಶತ್ರುಗಳಿಗೆ, ನಮಗೆ ಆಗದೇ ಇರೋರ ಮೇಲೆ ಪ್ರಯೋಗಗಳನ್ನು ಮಾಡ್ತಾರೆ. ಅದು ನಮ್ಮ ಯಾರ ಮೇಲೆ ನಂಬಿಕೆ ಇಡ್ತೀವೋ, ನಾವು ಅತಿ ಹೆಚ್ಚಾಗಿ ನಂಬಿಕೆ ಇಟ್ಟವ್ರ ಮೇಲೆ ನಾವು ಊಟ ಮಾಡಕ್ಕೆ ಹೋಗೋದು. ಆ ಊಟದಲ್ಲಿ ಯಾವಾಗ ಅವರು ಬೆರೆಸಿ ನಮಗೆ ಮಾಡ್ತಾರೋ ಅವಾಗ ಅವರಿಗೆ ಆಹಾರದಲ್ಲಿ ಬೆರೆಸಿದಾಗ ಅವರಿಗೆ ಆರೋಗ್ಯದಲ್ಲಿ ತೊಂದರೆಗಳು ಬರುತ್ತೆ. ಹೊಟ್ಟೆ ಭಾಗಕ್ಕೆ ಮೊದಲು ಬರೋದೇ ಹೊಟ್ಟೆ ಭಾಗ ಸಂಬಂಧ ಕಾಯಿಲೆಗಳು, ಅದಾದ ನಂತರ ಉಸಿರಾಟದ ತೊಂದರೆ, ಅದಾದ ನಂತರ ಆರ್ಟಿಗೆ ಅಂದ್ರೆ ಎದೆ ಭಾಗದಲ್ಲಿ ರಕ್ತ ಒತ್ತಡಗಳನ್ನು ಪ್ರಾರಂಭ ಮಾಡುತ್ತೆ. ಈ ಮೂರು ಸಂಬಂಧಪಟ್ಟಂತೆ ಯಾರಿಗೆ ಅವರಿಗೆ ಬರುತ್ತೋ ಅವರಿಗೆ ಖಂಡಿತವಾಗ್ಲೂ ಕೈ ಮಸುಕು ಹಾಗೂ ಕೈ ವಿಷಗಳನ್ನ ಹಾಕಿದ್ದಾರೆ ಅಂತ ಅರ್ಥ ಮಾಡ್ಕೋಬೇಕು. ಹಾಗೂ ಅವರಿಗೆ ಊಟ ಹೆಚ್ಚು ಸೇರೋದಿಲ್ಲ, ಅವರಿಗೆ ತೊಂದರೆಗಳನ್ನ ಬರುತ್ತೆ, ಅವ್ರಿಗೂ ತಲೆ ಭಾಗದಲ್ಲಿ ಹೆಚ್ಚು ಒತ್ತಡ ಅನ್ನೋದಂದ್ರೆ ತುಂಬಾ ನೋವುಗಳು ಕಾಣುತ್ತೆ. ಹಾಗೂ ಈ ಆಸ್ಪತ್ರೆಗೆ ಹೋದ್ರೆ ಏನೂ ಇಲ್ಲ, ಯಾವ ಸಮಸ್ಯೆಗಳಿಲ್ಲ ಅಂತ ಹೇಳಿ ಕಾಣ್ಬೋದು. ಆದರೆ ಈ ಒಂದು ಕೈ ಮಸುಕು ನಡೆಯೋದ್ರಿಂದ ಅವರ ಒಬ್ಬ ವ್ಯಕ್ತಿನ ಸಾವನ್ನಪ್ಪೋ ಒಂದು ಮಟ್ಟಕ್ಕೆ ಕರ್ಕೊಂಡು ಹೋಗ್ಬಿಡುತ್ತೆ. ಇದರಿಂದ ಹೊರಗೆ ಬರಬೇಕು, ಇದರಿಂದ ಹೆಚ್ಚಾಗಿ ನೀವು ತಿಳ್ಕೋಬೇಕು. ಇಲ್ಲ ನನಗಾಗಿದೆ, ನನಗಾಗಿದೆಯೋ ಇಲ್ವೋ ಅನ್ನೋದನ್ನ ತಿಳ್ಕೋಬೇಕು ಅಂದ್ರೆ ತುಂಬ ಸರಳ. ನೀವು ಮೊದಲು ನಿಮಗೆ ಊಟ ಸೇರ್ತಾ ಇದೆಯೋ ಸೇರ್ತಾ ಇಲ್ವೋ, ಒಂದು ತುತ್ತು ತಿಂದಿದ ತಕ್ಷಣ ನನಗೆ ಹೊಟ್ಟೆ ತುಂಬಿಬಿಡುತ್ತೆ. ನಾವೆಲ್ಲ ಇವಾಗಿನ ಒಂದು ಕಾಲಮಿತಿಯಲ್ಲಿ ಇಲ್ಲಪ್ಪ ಗ್ಯಾಸ್ಟ್ರಿಕ್ ಇಂದ ಈ ತರ ತೊಂದರೆ ಆಗಿದೆ, ಇಲ್ಲ ಅಂತಂದ್ರೆ ನನಗೆ ಇಲ್ಲ ನನಗೆ ಆಲ್ರೆಡಿ ಹೊಟ್ಟೆ ತುಂಬಿಬಿಟ್ಟಿದೆ, ಇಲ್ಲ ನನ್ನ ಆರೋಗ್ಯದಲ್ಲಿ ಏನೋ ಸಮಸ್ಯೆ ಇದೆ, ನನ್ನ ಒಂದು ವಿಚಾರ ಅಂತೇಳಿ ಸುಮ್ಮನೆ ಆಗ್ಬಿಡ್ತೀರಾ. ಅದಲ್ಲ, ಅದಕ್ಕೆ ಮೇನ್ ಆಗಿ ಬಂದಿರೋದು ನಿಮ್ಮ ಬೇರೆ ಎಲ್ಲಾದ್ರೂ ನೀವು ಒಂದು ತಿಂಗಳು 2 ತಿಂಗಳು ಯಾರು ಒಂದು ನಂಬಿಕೆಸ್ಥರು ಮನೆಯಲ್ಲಿ ಏನಾರ ನೀವು ಆಹಾರ ಸೇವನೆ ಮಾಡಿದ್ರೆ, ಯಾವುದೇ ಕಾರಣಕ್ಕೂ ನಂಬಿಕೆಸ್ಥರು ಇರೋರೇ ಈ ಕೆಲಸ ಮಾಡಿರ್ತಾರೋ ಸಹ ಹೊರಗಡೆ ಯಾರೂ ಮಾಡಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಯಾರ ಮನೆಯಲ್ಲಾದ್ರೂ ನಾವು ಊಟ ಮಾಡಕ್ ಆಗೋದಿಲ್ಲ. ಅದೇ ತರ ಈ ನಂಬಿಕೆಸ್ಥರು ಇರೋರೇ ಸಹ ಈ ಒಂದು ವಿದ್ಯೆಗಳನ್ನ ಮಾಡೋದು. ಯಾಕೆಂತಂದ್ರೆ ಇವ್ರು ಬೆಳೀತಾ ಇದಾರಲ್ಲ, ಏಳಿಗೆ ಹಾಕ್ತಾ ಇದ್ದಾರೆ, ಇವ್ರನ್ನ ಹೆಂಗಾರ ಮಾಡಿ ಕೆಳಗೆ ಬೀಳಬೇಕು ಹೊಟ್ಟೆ ಕಿಚ್ಚಿಂದ ಈ ಕೆಲಸಗಳನ್ನ ಅತಿ ಹೆಚ್ಚಾಗಿ ಮಾಡ್ತಾರೆ. ಈ ಫಸ್ಟು ಇದನ್ನ ಯಾವ ರೀತಿ ತಿಳ್ಕೋಬೇಕು ಅಂತಂದ್ರೆ, ನಿಮ್ಗೆ ಆರೋಗ್ಯದಲ್ಲಿ ಏನಾದ್ರೂ ಏರುಪೇರು ಕಂಡು ಬಂದ್ರೆ, ನಾನು ಹೇಳಿದೆ ಯಾವಾಗಲೇ ಹೊಟ್ಟೆ ಭಾಗದಲ್ಲಿ, ಎದೆಗೆ, ಉಸಿರಾಟಕ್ಕೆ, ಈ ಮೂರಿನಲ್ಲಿ ಏನಾದರೂ ಒಂದು ಹೆಚ್ಚು ಕಮ್ಮಿ ತೊಂದರೆಗಳು ಬಂದಲ್ಲಿ, ಆಹಾರ ಸರಿಯಾಗಿ ಸೇವನೆ ಆಗ್ತಾ ಇಲ್ಲ ಅಂದಾಗ ಈ ತರ ತೊಂದರೆಗಳು ಕೈ ಮಸ್ಕಾಗಿದೆ ಅನ್ನೋದು ನಿಖರವಾಗಿ ತಿಳಿದು ಬಿಡುತ್ತೆ. ಇದನ್ನ ಬಗೆಹರಿಸ್ಕೊಳೋ ವಿಧಾನ ಹೆಂಗೆ, ಇಲ್ಲ ಮುನ್ನೆಚ್ಚರಿಕೆ ಆಗಿ ಇರೋ ವಿಧಾನ ಏನಂತಂದ್ರೆ, ನೀವು ಯಾರೇ ಮನೆಗೆ ಊಟ ಮಾಡಿದಾಗ್ಲೂ ಸಹ ಹೊರಗೆ ಬಂದು ಅರ್ಧ ಗಂಟೆ ಬಿಟ್ಟು ನೀವು ಲವಂಗ ಅನ್ನೋದು, ನೀವು 2 ಲವಂಗ ನೀವು ಬಾಯಲ್ಲಿ ಹಾಕೊಂಡಾಗ ನೀವು ಏನಾದರೂ ಅವ್ರೇನಾರ ಬೇರೆ ಆಹಾರದಲ್ಲಿ ಸೇವನೆ ಮಾಡಿದರೆ ಅದನ್ನ ಲವಂಗ ಹಾಕೊಂಡು ಅರ್ಧ ಗಂಟೆಗೆ ಇಲ್ಲ 1 ಅವರಲ್ಲಿ ಸಂಜೆ ಒಳಗೆ ಅದು ವಾಮಿಟಿಂಗ್ ಆದರೆ ಅಲ್ಲಿ ನಿಮ್ಮ ವಿಷ ದೇಹದಲ್ಲಿರುವ ವಿಷಗಳೆಲ್ಲ ಸಂಪೂರ್ಣವಾಗಿ ಬಂದುಬಿಡುತ್ತೆ. ಹಾಗೂ ಅವರ ಏನು ಮಾಡಿಸಿರ್ತಾರೋ ಆಹಾರದಲ್ಲಿ ಏನಾರು ವಿಷಗಳನ್ನ ಸೇರ್ಪಡೆ ಆಗಿದ್ರೆ ಅದು ವಾಮಿಟಿಂಗ್ ಅಂದ್ರೆ ವಾಂತಿಯ ವಿಧಾನದಲ್ಲಿ ಆ ವಿಷಗಳು ಬಂದುಬಿಡುತ್ತೆ. ಇದನ್ನ ಯಾವಾಗಲೂ ಅಷ್ಟೇ ಜೋಬಲ್ಲಿ ಇಲ್ಲ ಪರ್ಸಲ್ಲಿ ನೀವು ಈ ಲವಂಗನ ನೀವು ಇಟ್ಕೊಂಡಾಗ, ನೀವೆಲ್ಲೇ ಹೋಟ್ಲಲ್ಲಾಗಿರ್ಬೋದು ಇಲ್ಲ ಸಂಬಂಧಿಕರ ಮನೆಯಲ್ಲಾಗ್ಲಿ ನೀವು ಊಟ ಮಾಡಿ ಬಂದಾಗ ಈ ಲವಂಗನ ನೀವು ಸೇವನೆ ಮಾಡಿ, ಅದು ಎಚ್ಚರಿಕೆಯ ವಿಷಯ. ಹಾಗೂ ಇದನ್ನ ಅಕಸ್ಮಾತ್ ಆಗ್ಬಿಟ್ಟಿದೆಪ್ಪ, ಅದನ್ನ ಬಿಡುಗಡೆ ಆಗಬೇಕು ಅಂತಂದ್ರೆ ಏನೂ ಇಲ್ಲಪ್ಪ, ನಿಮಗೆ ಬೇವಿನ ಎಲೆ ಗೊತ್ತುಂಟು ಅದಲ್ಲ, ಆ ಬೇವಿನ ರಸವನ್ನ ನೀವು ಒಂದು ಸ್ಪೂನ್ ಗಟ್ಟಲೆ ನೀವು 2 ದಿನ ಇಲ್ಲ 3 ದಿನ ನೀವು ಸೇವನೆ ಮಾಡಿದಾಗ ನಿಮ್ಮ ದೇಹದಲ್ಲಿರೋ ವಿಷಕಾರಿಗಳನ್ನೆಲ್ಲ ಸಂಪೂರ್ಣವಾಗಿ ಶಾಂತ ಆಗತ್ತೆ, ಸಂಪೂರ್ಣ ನಿವಾರಣೆ ಆಗತ್ತೆ. ಈ ಒಂದು ಕಾರ್ಯ, ಸಣ್ಣ ಒಂದು ಕಾರ್ಯ ನೀವು ನಿವಾರಣೆ ಮಾಡ್ಕೊಳ್ಳಿ, ಖಂಡಿತ ನಿಮ್ಗೆ ಒಳ್ಳೇದಾಗುತ್ತೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಾರು ಬೇಕಿದ್ದಲ್ಲಿ ಖಂಡಿತ ಸಂಪರ್ಕಿಸಿ. ಎಲ್ಲರಿಗೂ ಶುಭ ಆಗಲಿ. ಸರ್ವೇ ಜನೋ ಸುಖಿನೋ ಭವಂತು.